ಕನ್ನಡದ ಸರಳ ವಾಕ್ಯಗಳು. ನಗರದ ಜನ. ಇವಾಗ ನೀವು ಸರಳ ಪದಗಳನ್ನು ಕಲಿತ್ರೆ ಈ ರೀತಿಯಾಗಿ ನಾವು ಸರಳ ವಾಕ್ಯಗಳನ್ನು ಆರಾಮ್ಸೆ ಓದಬಹುದು. ಮಕ್ಕಳಿಗೆ ಒಂದೊಂದೇ ಪದವನ್ನು ಓದಿಸಿ, ಆ ಮಗು ವಾಕ್ಯವನ್ನು ಓದುತ್ತದೆ. ವನದ ಮರ, ಮಾ ಮರದ ಮರ, ಮಾಮರದ ಮರ. ವಾನರರ ಆಟ, ವಾನರರ ಕಾಟ ಬಹಳ. ಈಗ ಜನರ ಆಗಮನ. ಈ ನಾಟಕ ಬಾಲಕರ ನಾಟಕ, ಬಾಲಕರ ನಾಟಕ ರಾಜರ ನಾಟಕ. ಶ್ಯಾಮ ಈ ನಾಟಕದ ನಾಯಕ. ಸಿಹಿಯಾದ ಪಾಯಸ, ಶಶಿ ಸವಿದ ಸಿಹಿಯಾದ ಪಾಯಸ. ಹಸಿ ಹಸಿ ತರಕಾರಿ, ತಾತ ಮಾರಿದ ಹಸಿ ಹಸಿ ತರಕಾರಿ. ಈ ರೀತಿಯಾಗಿ ನಾವು ಸರಳ ಪದಗಳಿಂದ ವಾಕ್ಯಗಳನ್ನು ರಚಿಸಿ ಮಕ್ಕಳ ಕಡೆಯಿಂದ ಓದಿಸಬೇಕು. ಆವಾಗ ಮಕ್ಕಳಿಗೆ ಸುಲಭವಾಗಿ ವಾಕ್ಯಗಳನ್ನು ಬರೆಯುವುದು ಹಾಗೂ ಓದುವುದು ಅಭ್ಯಾಸವಾಗುತ್ತದೆ. ಈ ರೀತಿ ಮಗು ಒಂದನೇ ತರಗತಿಗೆ ಬಂದ ತಕ್ಷಣ ನಾವು ಆವಾಗಿಂದನ ಅವ್ರಿಗೆ ಸ್ವಲ್ಪ ಸ್ವಲ್ಪನೇ ಪ್ರಾಕ್ಟೀಸ್ ಮಾಡಿಸಿದರೆ ಅವರು ಕನ್ನಡ ಬಹಳ ಚೆನ್ನಾಗಿ ಓದುತ್ತಾರೆ. ಇವಾಗ ಇಂಗ್ಲೀಷ್ ಮೀಡಿಯಮ್ ಸ್ಕೂಲಲ್ಲಿ ಆ ಮಗುವನ್ನು ಹಾಕಿರ್ತೀವಿ, ಸ್ವಲ್ಪ ಕನ್ನಡ ಅವನಿಗೆ ಟಫ್ ಆಗುತ್ತೆ. ಅದಕ್ಕೋಸ್ಕರ ನಾವು ಮನೆಯಲ್ಲೇ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸ್ಬೇಕು ಆ ಮಗುಗೆ. ಆವಾಗ ಆ ಮಗು ಚೆನ್ನಾಗಿ ಕನ್ನಡ ಕೂಡ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಚೆನ್ನಾಗಿ ಕಲಿತೈತಿ. ಇವಾಗೆಲ್ಲ ಫುಲ್ ಇಂಗ್ಲೀಷ್ ಮೀಡಿಯಮ್ ಸ್ಕೂಲು, ಇವಾಗೆಲ್ಲ ಬರೀ ಅದೇ ಅದೇ. ಬಟ್ ನಾವಿರೋದು ಕರ್ನಾಟಕದೊಳಗೆ, ನಾವು ಹೊರಗೆ ಹೋದರೆ ಕನ್ನಡನ ಮಾತಾಡೋದು. ಅದಕ್ಕೋಸ್ಕರ ನಾವು ಕನ್ನಡವನ್ನು ಬಹಳ ಪ್ರೀತಿಯಿಂದ ಓದಬೇಕು. ನನಗಂತೂ ಬಹಳ ಪ್ರೀತಿ ಇದೆ ಕನ್ನಡದ ಮೇಲೆ. ಅದಕ್ಕೋಸ್ಕರ ನಾನು ಉರ್ದು ಮೀಡಿಯಮ್ ಆದ್ರೂ ನನಗೆ ಕನ್ನಡ ಅಂದರೆ ಬಹಳ ಇಷ್ಟ. ನಾ ಮಾತಾಡೋದ್ರೊಳಗೆ ಶಬ್ದದಲ್ಲಿ ಅಥವಾ ಮಾತುಗಳಲ್ಲಿ ಏನಾದರೂ ತಪ್ಪು ಇದ್ದರೆ ದಯವಿಟ್ಟು ಕ್ಷಮಿಸಿ. ಹಾಗೇನಾರ ನಿಮಗೆ ತಪ್ಪು ಅನಿಸಿದರೆ ನನಗೆ ಹೇಳಿ, ನಾನು ಅರ್ಥ ಮಾಡ್ಕೊತೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಧನ್ಯವಾದಗಳು.